ನೆಕ್ಸ್ಟು ಮೂರನೇ ಟಿಪ್ಸು ಏನಪ್ಪ ಅಂತ ಹೇಳಿದ್ರೆ ಕೂದಲನ್ನ ಕಟ್ ಮಾಡುವಂಥದ್ದು. ಸೊ ನಾನು ಸುಮ್ಮ ಸುಮ್ಮನೆ ಪಾರ್ಲರ್ಗೆ ಹೋಗಿ ಇಷ್ಟುದ್ದ ಇಷ್ಟುದ್ದ ಎಲ್ಲ ಕತ್ತರಿಸ್ಕೊಂಬನ್ನಿ ಅಂತ. Hi friends, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel, Nanu Nanna Life. Ivathu friends ಏನಂತ ಅಂದರೆ ಆಲ್ಮೋಸ್ಟ್ ಕೂದಲು ಉದುರುತ್ತಾ ಇರುತ್ತೆ ಜಾಸ್ತಿನೇ. ಸೊ ಏನು ಮಾಡಿದ್ರು ಕಮ್ಮಿ ಆಗ್ತಿರೋದಿಲ್ಲ ಅಂಥವ್ರಿಗೆ ಒಂದು ಐದು ಟಿಪ್ಸ್ ಜೊತೆ ಇವತ್ತು ನಾನು ಬಂದಿದ್ದೀನಿ. ಈ ಒಂದು ಐದು ಟಿಪ್ಸ್ನ ನೀವು ಅಪ್ಲೈ ಮಾಡಿಕೊಂಡ್ರೆ ಸಾಕು, ಆದಷ್ಟು ನಿಮಗೆ ಏಯ್ಟಿ ಪರ್ಸೆಂಟು ನೈಂಟಿ ಪರ್ಸೆಂಟ್ ಅಷ್ಟು ನಿಮ್ಮ ಕೂದಲು ಉದುರೋದು ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ ಕಾಲಕ್ರಮೇಣ. ಸೊ ಒಂದೇ ದಿನಕ್ಕೆ ಆಗುತ್ತೆ ಅಂತ ಹೇಳಲ್ಲ. ಸೊ ನೀವು ಎಷ್ಟು ಎಫರ್ಟ್ ಹಾಕಿ ನೀವು ಅದನ್ನು ಅಪ್ಲೈ ಮಾಡ್ಕೊತೀರೋ ಅಷ್ಟೇ ಚೆನ್ನಾಗಿ ನಿಮ್ಮ ಕೂದಲು ಗ್ರೋತ್ ಆಗ್ತಾ ಹೋಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದ್ರೆ, ನಾನೊಂದು ಪೋಸ್ಟನ್ನು ಹಾಕಿದ್ದೆ ನಿನ್ನೆ. ಸೊ ಅದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ನನಗಂತೂ ಫುಲ್ ಹ್ಯಾಪಿ ಆಯಿತು ಫುಲ್ ಹ್ಯಾಪಿ ಆಯಿತು. ಏನಂತ ಅಂದರೆ, ನಾನು ಯಾವುದು ನೆಕ್ಸ್ಟ್ ವಿಡಿಯೋವನ್ನು ಮಾಡಬೇಕು, ಬ್ಲಾಗ್ ಮಾಡಬೇಕಾ ಅಥವಾ ಇನ್ಫಾರ್ಮೇ ಇನ್ಫಾರ್ಮೇಟಿವ್ ವಿಡಿಯೋವನ್ನು ಹಾಕಬೇಕಾ ಅಂತ ನನಗೆ ಸಾಕಷ್ಟು ಕನ್ಫ್ಯೂಸ್ ಆಗ್ತಾ ಇತ್ತು. ಸೊ ಹಾಗಾಗಿ ನಾನು ನಿಮ್ಮ ಒಂದು ಸಜೆಷನ್ನ ನಾನು ಕೇಳಿದ್ದೆ. ಹಾಗಾಗಿ ಸೆವೆಂಟಿ ಫೈವ್ ನೈಂಟಿ ಪರ್ಸೆಂಟ್ ಅಷ್ಟು ನನಗೆ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತ ಸಾಕಷ್ಟು ವೋಟ್ಗಳು ಬಂದಿರೋ ಅಂಥದ್ದು ಇನ್ಫಾರ್ಮೇಟಿವ್ ವಿಡಿಯೋವನ್ನು ನಾನು ಹಾಕ್ತಾ ಇದ್ದೀನಿ. ಸೊ ಐದು ಟಿಪ್ಸ್ ಜೊತೆ ಬಂದಿದ್ದೀನಿ ಇವತ್ತು ನಾನು. ನಮ್ಮ ಕೂದಲ ಗ್ರೋತ್ಗೆ, ನಮ್ಮ ಒಂದು ಕೂದಲು ಚೆನ್ನಾಗಿರಬೇಕು, ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂದರೆ ಏನು ಒಂದು ಐದು ಟಿಪ್ಸ್ ಏನು ನಾವು follow ಮಾಡಬೇಕು ಅಂತ ನಾನು ಇವತ್ತು ತಿಳಿಸ್ಕೊಡ್ತಿದ್ದೀನಿ. ಸೊ ಹಾಗಿದ್ರೆ ತಡ ಮಾಡೋದು ಬೇಡ, ಅದು ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಇವಾಗ ವಿಷಯಕ್ಕೆ ಬಂದ್ಬಿಡೋಣ. ಏನಂತ ಅಂದರೆ, ಕೂದಲು ಚೆನ್ನಾಗಿ ಗ್ರೋತ್ ಆಗಬೇಕಂದ್ರೆ ಏನು ಒಂದು ಐದು ಟಿಪ್ಸು ನಾನು ಹೇಳ್ತೀನಿ ಇವಾಗ. ಮೊದಲನೇದಾಗಿ ಮೊದಲನೇದಾಗಿ ಫ್ರೆಂಡ್ಸ್, ನಾನು ಆಯಿಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಯಾವ ಆಯಿಲ್ನ ಯೂಸ್ ಮಾಡ್ತೀನಿ ಅಂತ, ಸೊ ಕರಿಬೇವು ಮತ್ತು ಮೆಂತ್ಯವನ್ನು ಯೂಸ್ ಮಾಡಿಕೊಂಡು ಆಯಿಲ್ನ ನಾನು ರೆಡಿ ಮಾಡ್ಕೊತೀನಿ ಅಂತ ಅದನ್ನು ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ. ಸೊ ನೋಡಿಲ್ಲ ಅಂದರೆ ನಾನು ಇಲ್ಲೇ ಎಂಡ್ ಸ್ಕ್ರೀನಲ್ಲಿ ಶೇರ್ ಮಾಡ್ತೀನಿ ಮತ್ತೆ, ಸೊ ನೀವು ನೋಡ್ಬೋದು. ಸೊ ಆ ಒಂದು ಆಯಿಲನ್ನು ನೀವು ಯೂಸ್ ಮಾಡ್ತಾ ಹೋಗಿ, ನಿಮ್ಮ ಒಂದು ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಗ್ರೇ ಹೇರ್ ಇದ್ದರೆ ಕೂಡ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಜೊತೆಗೆ ಆಯಿಲ್ನ ಆ ಒಂದು ಆಯಿಲ್ನ ಹಚ್ಕೊಳ್ಳೋ ಜೊತೆಗೆ ಏನು ಮಾಡಬೇಕಂತ ಅಂದರೆ, ನಮ್ಮ ಒಂದು ನತ್ತಿ ಏನಿರುತ್ತೆ ಈ ಭಾಗಕ್ಕೆ ಫಸ್ಟು ನಾವು ಎಣ್ಣೆಯನ್ನು ಹಾಕಬೇಕಾಗತ್ತೆ. ಈ ಭಾಗಕ್ಕೆ ಹಾಕಿದ್ರೆ ಅದು ಪೂರ್ತಿ ನಮ್ಮ ಕೂದಲಿಗೇನೆ ಅದು ಆಯಿಲ್ ನಾವು ಅಪ್ಲೈ ಮಾಡ್ಕೊಂಡಿದ್ರ ರೀತಿ ಇರುತ್ತೆ. ಸೊ ಇಲ್ಲಿಗೆ ಫಸ್ಟಿಗೆ ಅಪ್ಲೈ ಮಾಡಬೇಕು, ಅದೊಂದು ಟಿಪ್ಪು. ನಂತರ ಕೆಳಗಡೆ ಏನು ಭಾಗ, ನಮ್ಮ ಒಂದು ಕೂದಲಿನ ಕೆಳಗಡೆ ಏನು ಭಾಗ ಇರುತ್ತಾ ಈ ಒಂದು ಭಾಗಕ್ಕೆ ಇಲ್ಲಿ ಕೂಡ ನಾವು ಕೂದಲಿಗೆ ಎಣ್ಣೆಯನ್ನು ಹಚ್ಕೋಬೇಕು. ಇದೆರಡು ಪೋರ್ಷನ್ಸು ತುಂಬ ಮುಖ್ಯ ಆಗುತ್ತೆ. ಆ ನಂತರ ನಾವು ಎಲ್ಲ ಕಡೆ ಹಚ್ಕೊಳ್ಳೋದು ಇಂಪಾರ್ಟೆಂಟೇ, ಬಟ್ ಆದರೆ ಮೇಯ್ನ್ಲಿ ನತ್ತಿ ಮತ್ತು ಕೂದಲಿನ ತುದಿ ಇದೆಯಲ್ಲ ಅದಕ್ಕೆ ಎಣ್ಣೆಯನ್ನು ಹಚ್ಚೋದನ್ನ ಮರಿಬೇಡಿ. ಜೊತೆಗೆ ನಾನು ಆಲ್ರೆಡಿ ಹೇಳಿದ್ದೀನಿ, ಕೂದಲಿಗೆ ಎಣ್ಣೆಯನ್ನು ಹಚ್ಚಿ ಅರ್ಧ ಗಂಟೆ ಅಥವಾ ನಾಳೆ ಸ್ನಾನ ಮಾಡ್ತೀವಿ ತಲೆಗೆ ಅಂತ ಹೇಳಿದ್ರೆ ಇವತ್ತು ನೀವು ಕೂದಲಿಗೆ ಆಯಿಲನ್ನು ಅಪ್ಲೈ ಮಾಡಿಕೊಂಡು ನಾಳೆ ಕೂಡ ನೀವು ಸ್ನಾನವನ್ನು ಮಾಡ್ಬೋದು. ಬಿಟ್ಟು ಎರಡು ದಿನ, ಮೂರು ದಿನ, ಒಂದು ವಾರ ಕೂದಲಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡದೇ ಇರೋದು, ಮೂರು ದಿನ ನಾಲ್ಕು ದಿನ ಆಯಿಲನ್ನು ಅಪ್ಲೈ ಮಾಡಿ ಬಿಟ್ಬಿಟ್ಟು ಆನಂತರ ಸ್ನಾನ ಮಾಡೋದ್ರಿಂದ ಕೂಡ ನಿಮ್ಮ ಸ್ಕ್ಯಾಲ್ಪ್ ಏನಿರುತ್ತೋ ಅದು ಲೂಸ್ ಆಗಿ ಕೂಡ ನಿಮ್ಮ ಹೇರ್ಸು ತುಂಬ ಉದುರೋ ಸಾಧ್ಯತೆ ಇರುತ್ತೆ. ಅಟ್ಲೀಸ್ಟ್ ಒಂದು ದಿನಕ್ಕಿಂತ ಮುಂಚೆ ಹಾಕ್ಕೊಳ್ಳಿ ಅಥವಾ ಅರ್ಧ ಅರ್ಧ ಅವರ್ಗಿಂತ ಮುಂಚೆ ಹಾಕ್ಕೊಂಡು ಸ್ನಾನ ಮಾಡೋದು ಬೆಟರು. ಅದು ಇದು ಒಂದು ಮೇಯ್ನು. ಸೊ ಆನಂತರ ಬಂದ್ಬಿಟ್ಟು ಆಯಿಲನ್ನು ಹಚ್ಬಿಟ್ಟು ಸಿಕ್ಕನ್ನು ಬಿಡಿಸ್ಬಾರ್ದು. ನಾವು ಏನು ಕೂದಲಿಗೆ ಆಯಿಲನ್ನು ಹಚ್ಬಿಟ್ಟು ಅದಕ್ಕೆ ಫುಲ್ಲು ಜೋಶಿಂದ ಕೀಳ್ತಾರಲ್ಲ ಸಿಕ್ ಬಿಡಿಸೋದು, ಆ ರೀತಿ ಮಾಡಬಾರ್ದು. ಆಯಿಲ್ ಅವಾಗ ತಾನೇ ಅಪ್ಲೈ ಮಾಡಿರ್ತೀವಿ, ಸೊ ಸ್ವಲ್ಪ ಸ್ಕ್ಯಾಲ್ಪಿಗೆಲ್ಲ ಅದು ಎಣ್ಣೆ ಇಳ್ಕೊತಾ ಇರತ್ತೆ. ನಾವು ಅವಾಗ ಜುಟ್ಟನ್ನು ಜೋರಾಗಿ ಕೀಳೋದ್ರಿಂದ ಕೂಡ ನಮ್ಮ ಸ್ಕ್ಯಾಲ್ಪ್ ಲೂಸ್ ಆಗಿ ಬುಡದಿಂದನೇ ಕೂದಲು ಕಿತ್ಕೊಂಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಆಯಿಲನ್ನು ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಅಥವಾ ಅರ್ಧ ಅವರ್ ಕೂಡ ಬೇಕಂದರೆ ಕೂದಲನ್ನು ಕಟ್ಟಿ ಬಿಟ್ಬಿಟ್ಟು ಆ ನಂತರ ನೀವು ಸಿಕ್ಕನ್ನು ಬಿಡಿಸಿ ಕೂದಲನ್ನು ಬಾಚ್ಕೊಳ್ಳೋದನ್ನ ಮಾಡ್ಕೊಬೋದು. ನೆಕ್ಸ್ಟು ಸೆಕೆಂಡಿಗೆ ಬಂದ್ಬಿಡೋಣ. ಸೆಕೆಂಡ್ ಟಿಪ್ಸು ಆಯಿಲ್ ಬಗ್ಗೆ ಹೇಳಿದಾಯಿತು. ನೆಕ್ಸ್ಟು ಸೆಕೆಂಡ್ ಟಿಪ್ಸ್ ಬಂದ್ಬಿಟ್ಟು ನಮ್ಮ ಒಂದು ಬಾಚಣಿಗೆ ಅಂತ ಹೇಳ್ಬೋದು. ಮೇಯ್ನಾಗಿ ಅದೊಂದು ಬಾಚಣಿಗೆ ಇದೆಯಲ್ಲ, ಅದ್ರದ್ದು ಕೂಡ ನಿಮಗೆ ಎಫೆಕ್ಟ್ ಆಗುತ್ತೆ. ಸೊ ಈ ರೀತಿ ಬಾಚಣಿಗೆ ಯೂಸ್ ಮಾಡಬಾರ್ದು, ಈ ರೀತಿ ಬಾಚಣಿಗೆ ಯೂಸ್ ಮಾಡಬೇಕು. ಕೊಡಮೈರಿ ಈ ರೀತಿ ಬಾಚಣಿಗೆ ಕೂಡ ಯೂಸ್ ಮಾಡಬೇಕು. ಸೊ ಯಾವಾಗ ಮಾಡಬಾರ್ದು, ಯಾವಾಗ ಮಾಡಬೇಕು ಅದನ್ನು ಹೇಳ್ತೀನಿ. ಸೊ ಈ ರೀ ಇದು ಬಂದ್ಬಿಟ್ಟು ತುಂಬ ಸಿಕ್ಕಿದೆ ಕೂದಲಲ್ಲಿ, ತುಂಬ ಗಂಟು ಗಂಟು ಸಿಕ್ಕಾಗ್ಬಿಟ್ಟಿದೆ ಅಂದಾಗ ಈ ರೀತಿ ಬಾಚಣಿಗೆಲಿ ಎರಡು ಭಾಗ ಮಾಡಿ ಕೂದಲನ್ನು ಸಿಕ್ಕನ್ನು ಬಿಡಿಸೋವಂಥದ್ದು. ಸೊ ಸಿಕ್ಕನ್ನು ಬಿಡಿಸೋವಂಥದ್ದು ಮಾಡಬೇಕು ಈ ರೀತಿ ಬಾಚಣಿಗೆಯಲ್ಲಿ. ಫಸ್ಟಿಗೆ ಇದೇ ಬಾಚಣಿಗೆ ನೀವು ಬಾಚ್ಕೋಬೇಕಾಗಿರೋದು, ಸಿಕ್ಕನ್ನು ತೆಗಿಬೇಕಾಗಿರೋವಂಥದ್ದು. ಅದು ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಬಾಚಣಿಗೆ ಸಿಗುತ್ತೆ. ಸೊ ಇದರಲ್ಲಿ ಸಿಕ್ಕನ್ನು ತೆಗಿಬೇಕು. ಇದೆರಡೂ ನಿಮಗೆ ಸಿಕ್ಕನ್ನು ತೆಗಿಯೋದಕ್ಕೆ ಯೂಸ್ ಆಗುತ್ತೆ. ಹೆಚ್ಚು ಕೂದಲು ಉದುರದೇ ಇರೋದಕ್ಕೆ ಸಹಾಯ ಮಾಡುತ್ತೆ, ಕೂದಲು ಬುಡದಿಂದ ಕಿತ್ಕೊಂಡು ಬರದೇ ಇರೋದಕ್ಕೆ ಸಹಾಯ ಮಾಡುತ್ತೆ. ನಾವೇನು ಸಿಕ್ಕೆಲ್ಲ ಪೂರ್ತಿ ಬಿಡಿಸಾಗಿದೆ ಅಂತ ಹೇಳಿದಾಗ ನಾವು ಈ ರೀತಿ ಬಾಚಣಿಗೆಯಲ್ಲಿ ಬಾಚ್ಕೊಬೇಕು. ಯಾಕಂದರೆ ಇದರಲ್ಲಿ ಸ್ಪೇಸಸ್ ಕಡಿಮೆ ಇದೆ, ಈ ಒಂದು ಬಾಚಣಿಗೆಲಿ ಸ್ಪೇಸಸ್ ಕಡಿಮೆ ಇದೆ, ಅದರಿಂದ ಹೆಚ್ಚು ಸಿಕ್ಕಾಗುತ್ತೆ ಕೂದಲು, ಮತ್ತೆ ಬೇಗ ಸಿಕ್ಕು ಬಿಡಿಸೋದಿಕ್ಕಾಗಲ್ಲ. ಸಿಕ್ಕು ಬಿಡಿಸಿದ್ರು ಕೂಡ ಬೇಗ ಉದುರುತ್ತೆ, ಬೇಗ ಕಿತ್ಕೊಂಡ್ಬರುತ್ತೆ. ಇದು ಲಾಸ್ಟಲ್ಲಿ ಎಂಡಲ್ಲಿ ಕೂದಲೆಲ್ಲ ಸಿಕ್ಕೆಲ್ಲ ಬಿಡಿಸಿದೆ ಅಂದಾಗ ನೀಟಾಗಿ ಬಾಚ್ಕೊಳ್ಳೋದಕ್ಕೆ ಇದನ್ನ ಯೂಸ್ ಮಾಡಬೇಕು. ಸೊ ಈ ಬಾಚಣಿಗೆ ಕೂಡ ನಮಗೆ ಮೇನ್ ಇಂಪಾರ್ಟೆಂಟ್ ಆಗುತ್ತೆ, ನಾವು ಯಾವ ರೀತಿ ಯೂಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಆದಷ್ಟು ನೈಂಟಿ ಪರ್ಸೆಂಟಷ್ಟು ನಿಮ್ಮ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಟ್ರೈ ಮಾಡಿ ಈ ಒಂದು ಟಿಪ್ಸನ್ನು ಮರಿದೇನೆ ಅಪ್ಲೈ ಮಾಡ್ಕೊಳ್ಳಿ. ನೆಕ್ಸ್ಟು ಮೂರನೇ ಟಿಪ್ಸು ಏನಪ್ಪ ಅಂತ ಹೇಳಿದ್ರೆ, ಕೂದಲನ್ನ ಕಟ್ ಮಾಡುವಂಥದ್ದು. ಸೊ ನಾನು ಸುಮ್ಮ ಸುಮ್ಮನೆ ಪಾರ್ಲರ್ಗೆ ಹೋಗಿ ಇಷ್ಟುದ್ದ ಇಷ್ಟುದ್ದ ಎಲ್ಲ ಕತ್ತರಿಸ್ಕೊಂಬನ್ನಿ ಅಂತ ಹೇಳೋದಿಲ್ಲ. ಸೊ ನಾನು ಹೇಳೋ ಅಂಥದ್ದು ಏನಂದರೆ, ಕೂದಲು ಚೆನ್ನಾಗಿ ಬೆಳೆದಿರುತ್ತೆ, ಇಲ್ಲಿ ತುದಿ ಬಂದ್ಬಿಟ್ಟು ತುಂಬ ವೀಕ್ ಆಗ್ಬಿಟ್ಟಿರುತ್ತೆ. ಈ ರೀತಿ ಎಲ್ಲ ಇನ್ನೂ ವೀಕ್ ಆಗ್ಬಿಟ್ಟಿರುತ್ತೆ, ಸಣ್ಣಕ್ಕಾಗ್ಬಿಟ್ಟಿರುತ್ತೆ, ಡೊಂಕು ರೀತಿ ಆಗಿರುತ್ತೆ. ಅವಾಗ ಅಂಥ ಟೈಮಲ್ಲಿ ಆ ಒಂದು ತುದಿ ಮಾತ್ರ ತುದಿ ಮಾತ್ರನೇ ಕಟ್ ಮಾಡೋದ್ರಿಂದ ಮತ್ತೆ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ. ಸೊ ನಾನು ಇದುವರೆಗೂ ಪಾರ್ಲರಲ್ಲಿ ಕಟ್ ಮಾಡಿಸಿಲ್ಲ, ನನ್ನ ಅಮ್ಮನೇ ನನಗೆ ತುದಿಯನ್ನು ಕಟ್ ಮಾಡೋದು. ಸೊ ನಾನು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮತ್ತೆ ತುದಿಯನ್ನು ಕಟ್ ಮಾಡಿಸ್ತೀನಿ. ನಾನು ಅವಾಗ ಮತ್ತೆ ಶೇರ್ ಮಾಡ್ಕೊತೀನಿ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ತುದಿ ಕಟ್ ಮಾಡಿಸ್ತೀನಿ. ಸೊ ಆ ರೀತಿ ಮಾಡೋದ್ರಿಂದ ಕೂಡ ನಮ್ಮ ಕೂದಲು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಅದು ಸಹಾಯ ಮಾಡುತ್ತೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ರಾಜೇಶ್ವರಿ ದೇವಸ್ಥಾನದಲ್ಲಿ ತುಂಬ ಪೂಜೆಗಳಿದೆ. ಹಬ್ಬ ಏನು ಯುಗಾದಿ ಆಯಿತು ಹಬ್ಬ, ಸೊ ಅವಾಗಿಂದ ಒಂದು ಹನ್ನೆರಡು ದಿನ ಗಂಟ ಪಲ್ಲಕ್ಕಿ ತೇರು ಎಲ್ಲ ಇರುತ್ತೆ. ಸೊ ಅದು ಜಾಸ್ತಿ ಸೌಂಡ್ ಇದೆ, ಏನಾದರೂ ಡಿಸ್ಟರ್ಬ್ ಆಗಿದ್ರೆ ಸಾರಿ ಫ್ರೆಂಡ್ಸ್. ನೆಕ್ಸ್ಟು ನಾಲ್ಕನೇ ಟಿಪ್ಸು ನಾಲ್ಕನೇ ಟಿಪ್ಸ್ ಏನಪ್ಪಾ ಅಂದರೆ ಡ್ಯಾಂಡ್ರಫ್. ತುಂಬ ಕೂದಲಲ್ಲಿ ಡ್ಯಾಂಡ್ರಫ್ ಆಗಿಬಿಟ್ಟಿದೆ, ವೈಟ್ ವೈಟ್ ಆಗಿ ತುಂಬ ಉದುರುತ್ತಾ ಇದೆ ಅಂತ ಹೇಳಿದ್ರೆ ನೀವು ಅದನ್ನ ಕಡಿಮೆ ಮಾಡಿಕೊಂಡ್ರೆ ನಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ. ಸೊ ಏನು ಡ್ಯಾಂಡ್ರಫ್ ಇದ್ರೂ ಕೂಡ ನಮ್ಮ ಕೂದಲು ಗ್ರೋತ್ ಆಗೋದಿಲ್ಲ. ಸೊ ಅದನ್ನು ಕೂಡ ನಾವು ಕಡಿಮೆ ಮಾಡ್ಕೋಬೇಕಾಗತ್ತೆ. ಅದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ ಅಂದರೆ, ನಾನು ಆಲ್ರೆಡಿ ಇವಾಗ ಒಂದು ಕರಿಬೇವು ಮತ್ತು ಮೆಂತ್ಯವನ್ನು ಮಿಶ್ರಣದಿಂದ ಒಂದು ಆಯಿಲನ್ನು ಹೇಳಿದ್ದೀನಿ. ಸೊ ಅದನ್ನು ನೀವು ಎಲ್ಲ ಒಂದು ಸ್ಕ್ಯಾಲ್ಫಿಗೂ ಈ ಥರ ಕೂದಲನ್ನ ಓಪನ್ ಮಾಡಿ ಓಪನ್ ಮಾಡಿ ಹಚ್ತಾ ಬಂದರೂ ಕೂಡ ಹಾಗೆ ಹಚ್ತಾ ಬಂದರೂ ಕೂಡ ನಿಮ್ಮ ಒಂದು ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ಹಾಗೆ ಅದೇ ಆಯಿಲ್ ಅಲ್ಲದೇ ಬೇರೆ ಒಂದು ಕ್ರಮದಿಂದ ಕೂಡ ನಾವು ಈ ಒಂದು ಡ್ಯಾಂಡ್ರಫ್ನ ನಾವು ಕಡಿಮೆ ಮಾಡ್ಕೋಬೋದು. ನಿಮಗೆ ತುಂಬ ಡ್ಯಾಂಡ್ರಫ್ ಇದೆ ಅಂತ ಅನ್ನೋರು ಏನಾದರೂ ಆ ಒಂದು ವಿಡಿಯೋಸ್ ಏನಾದರೂ ಬೇಕಿದ್ರೆ ಕಮೆಂಟ್ ಮಾಡಿ. ಡ್ಯಾಂಡ್ರಫ್ ಹೋಗೋದಕ್ಕೆ ಏನು ಮಾಡಬೇಕು, ಯಾವ ರೀತಿ ಆಯಿಲ್ ಹಚ್ಚಬೇಕು ಅನ್ನೋದು ಕೂಡ ನಾನು ತೋರಿಸ್ಕೊಡ್ತೀನಿ. ಸೊ ಇದು ಒಂದು ನಾಲ್ಕನೇ ಟಿಪ್ಸು. ಇನ್ನು ಐದನೇ ಟಿಪ್ಸು ಐದನೇ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ತಲೆಗೆ ಡೈಲಿ ಸ್ನಾನ ಮಾಡೋದ್ರಿಂದ ಕೂಡ ಕೂದಲು ಉದುರುತ್ತೆ. ಹಾಗಾಗಿ ವಾರದಲ್ಲಿ ನಾಲ್ಕರಿಂದ ಐದು ಬಾರಿ ಸ್ನಾನವನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಹಾಗೆ ನೈಟು ತಲೆಗೆ ಎಣ್ಣೆ ಹಚ್ಚಿ ಬೆಳಿಗ್ಗೆ ಸ್ನಾನ ಮಾಡೋದ್ರಿಂದ ಕೂಡ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ. ಒಂದು ಐದು ಟಿಪ್ಸನ್ನು ನೀವು ಕೂಡ ಅಪ್ಲೈ ಮಾಡಿ ನೋಡಿ. Almost eighty to ninety percent ನಿಮಗೆ ಕೂದಲು ಉದುರೋದು ಕಡಿಮೆ ಆಗ್ತಾ ಹೋಗುತ್ತೆ. ಸತತ ಪ್ರಯತ್ನವಿರಲಿ. ಈ ರೀತಿಯ ಒಂದು ಟಿಪ್ಸ್ಗಳನ್ನ ನೀವು ಅಪ್ಲೈ ಮಾಡಿಕೊಂಡು follow ಮಾಡ್ಕೊತಾ ಹೋಗಿ, ನಿಮ್ಮ ಕೂದಲು ಕೂಡ ಉದುರೋದು ಕಡಿಮೆ ಆಗುತ್ತೆ. ಈ ಒಂದು ಟಿಪ್ಸ್ಗಳು ನಿಮಗೂ ಕೂಡ ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದೇ ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕಿನ ನನ್ಗೆ ಇನ್ನೂ ಜಾಸ್ತಿ ಇನ್ಸ್ಪಿರೇಷನ್ ಸಿಗುತ್ತೆ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep keep watching, keep smiling. Thank you so much friends. Love you all. Bye.